ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಈ ಬಾರಿಯ ಏಕಾದಶಿ ಇದೇ ಗುರುವಾರ ಅಂದರೆ 24ನೇ ತಾರೀಕು ಬಂದಿರುವಂತಹದ್ದು. ಈ ಏಕಾದಶಿ ಬಹಳ ವಿಶೇಷವಾಗಿ ಬಂದಿದೆ. ದಯಮಾಡಿ ಆರೋಗ್ಯವಾಗಿರುವಂತಹ ಪ್ರತಿಯೊಬ್ಬರೂ ಸಹ ಈ ಏಕಾದಶಿಯ ಆಚರಣೆಯನ್ನು ಪೂರ್ಣವಾಗಿ ಮಾಡಿ, ಬಹಳ ಫಲ ಇದೆ. ಯಾವಾಗಲೂ ನೋಡಿ, ಏಕಾದಶಿ ಆಚರಣೆ ಅಂತಂದರೆ ಒಂದು ದಿನದ ಆಚರಣೆ ಅಲ್ಲ, ಇದು 3 ದಿನದ ಆಚರಣೆ ಬರುವಂತಹದ್ದು. ಏಕಾದಶಿ, ಅದರ ಹಿಂದಿನ ದಿನ ದಶಮಿ, ಮಾರನೇ ದಿನ ದ್ವಾದಶಿ, ಅಂದರೆ 3 ದಿನಗಳ ಆಚರಣೆಯನ್ನು ಸರಿಯಾದಂತಹ ರೀತಿಯಲ್ಲಿ ಮಾಡಿದಾಗಲೇ ನಿಮಗೆ ಏಕಾದಶಿಯ ಸಂಪೂರ್ಣ ಫಲ ದೊರೆಯುವಂತಹದ್ದು. ಗುರುವಾರ ಏಕಾದಶಿ ಅಂತಂದರೆ ನಿಮಗೆ ಬುಧವಾರ ಸಂಜೆಯಿಂದಲೇ ನಿಮ್ಮ ಏಕಾದಶಿಯ ವ್ರತ ಪ್ರಾರಂಭ ಆಗುತ್ತೆ. ಬುಧವಾರ ಸಾಯಂಕಾಲ ನೀವು ತಲೆಗೆ ಸ್ನಾನ ಮಾಡ್ಕೋಬೇಕು. ದೇವ್ರ ಮನೆಯಲ್ಲಿ ದೀಪ ಹಚ್ಚಿ, ರಾಯರ ಮುಂದೆನೂ ಸಹ ದೀಪ ಹಚ್ಚಿ ಸಂಕಲ್ಪ ಮಾಡ್ಕೋಬೇಕು. ಅಂದರೆ ಈ ಏಕಾದಶಿಯ ವರುಧಿನಿ ಏಕಾದಶಿ, ಈ ಏಕಾದಶಿಯನ್ನು ಸಂಪೂರ್ಣವಾಗಿ ನಾನು ಗುರುವಾರ ಉಪವಾಸ ಇದ್ದು ಆಚರಣೆ ಮಾಡ್ತೀನಿ ಅಂತ ಹೇಳಿ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಅವತ್ತಿನ ದಿನ ರಾತ್ರಿಯಿಂದಲೇ ನಿಮ್ಮ ಉಪವಾಸದ ಆಚರಣೆ ಪ್ರಾರಂಭ ಆಗುತ್ತೆ. ಬುಧವಾರ ರಾತ್ರಿ ಅನ್ನ ಊಟ ಮಾಡೋ ಹಾಗಿಲ್ಲ. ಸಿಹಿ ಅವಲಕ್ಕಿ ಬೆಲ್ಲ, ಕಾಯಿ ತುರಿ ಹಾಕ್ಕೊಂಡು ಸಿಹಿ ಅವಲಕ್ಕಿಯನ್ನು ನೀವು ಮಾಡಿಕೊಂಡು ಸೇವನೆ ಮಾಡುವಂತಹದ್ದು. ಇನ್ನು ಗುರುವಾರ ಏಕಾದಶಿ ಆಚರಣೆ, ಬುಧವಾರ ಸಂಜೆ ನೀವು ತಲೆಗೆ ಸ್ನಾನ ಮಾಡಿದರೂ ಕೂಡ ಗುರುವಾರನೂ ನೀವು ಮತ್ತೆ ತಲೆಗೆ ಸ್ನಾನ ಮಾಡಿಕೊಳ್ಳೇಬೇಕು. ಆದಷ್ಟು ನಿಮ್ಮ ಪೂಜೆ ಪುನಸ್ಕಾರ ಗುರುವಾರ 7 ಗಂಟೆ ಒಳಗಡೆ ಮುಗಿಸ್ಬಿಡಿ. ನಿಮ್ಮ ಪೂಜೆಗೆ ಶುಭ ಸಮಯ ಅಂತ ನೋಡೋದಾದರೆ 6:10ರಿಂದ 6:40 ಒಳಗಡೆ ನೀವು ರಾಯರ ಮುಂದೆ ದೀಪ ಹಚ್ಚುವಂತಹದ್ದು. ತಲೆಗೆ ಸ್ನಾನ ಮಾಡ್ಕೊಳ್ಳಿ, ಮಡಿ ಬಟ್ಟೆಯನ್ನು ಹಾಕೊಳ್ಳಿ, ಹಣೆಗೆ ಗಂಧವನ್ನು ಹಚ್ಕೊಳ್ಳಿ. ಯಾವುದೇ ಏಕಾದಶಿ ಅಂತಂದರೆ ರಾಯರು ಶ್ರೀಮನ್ ಮಹಾವಿಷ್ಣುವಿನ ಒಂದು ಸ್ಮರಣೆಯಲ್ಲಿ ಅವತ್ತಿನ ದಿನ ನಿರ್ಜಲವಾದಂತಹ ಉಪವಾಸ ಇರ್ತಾರೆ. ಅವರು ಒತ್ತು ಕೊಡುವಂತಹದ್ದೂ ಸಹ ಶ್ರೀಮನ್ ಮಹಾವಿಷ್ಣುವಿನ ಆರಾಧನೆ, ಪೂಜೆಗೆ ಮತ್ತು ಅವರ ಸ್ಮರಣೆಗೆ. ಅಂತಹದ್ರಲ್ಲಿ ನಾವು ಕೇವಲ ರಾಯರನ್ನಷ್ಟೇ ನಾವು ಅವತ್ತಿನ ದಿನ ಭಜಿಸಿದ್ರೆ ಸಂಪೂರ್ಣವಾದ ಏಕಾದಶಿ ಅನ್ನಿಸ್ಕೊಳ್ಳಲ್ಲ. ಶ್ರೀಮನ್ ಮಹಾವಿಷ್ಣುವಿನ ಆರಾಧನೆಯನ್ನು ನೀವು ಸಹ ಮನನಲ್ಲಿ ಮಾಡಬೇಕು. ಅವರ ಯಾವುದೇ ಒಂದು ಸ್ವರೂಪದ ಫೋಟೋ ಇರ್ಬೋದು, ಶ್ರೀಕೃಷ್ಣನ ಫೋಟೋ ಇರ್ಬೋದು, ವೆಂಕಟೇಶ್ವರ ಸ್ವಾಮಿ ಫೋಟೋ ಇರ್ಬೋದು, ಅಥವಾ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಶ್ರೀರಾಮ ಅವರ ಸ್ವರೂಪಗಳು ನಿಮಗೆ ಗೊತ್ತೇ ಇದೆ. ಆ ಸ್ವರೂಪದ ಯಾವುದೇ ಫೋಟೋ ಇದ್ದರೂ ಮೊದಲು ಆ ಫೋಟೋವನ್ನು ಒರೆಸ್ಕೊಂಡು ಆ ಫೋಟೋಗೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲವನ್ನೂ ಸಹ ಏರಿಸ್ಕೊಳ್ಳಿ. ತಪ್ಪದೆ ತುಳಸಿಯನ್ನು ಹಾಕೊಳ್ಳಿ. ಅವರ ಫೋಟೋಗೆ ಹೂಗಳನ್ನು ಹಾಕೋಬೋದು. ಇಷ್ಟನ್ನು ರೆಡಿ ಮಾಡಿಟ್ಕೊಳ್ಳಿ. ಸಾಧ್ಯ ಆದರೆ ಅವರ ಮುಂದೆ ಒಂದು ಮಣ್ಣಿನ ದೀಪವನ್ನು ಹಚ್ಬೋದು. ಹಚ್ಚೋ ಹಾಗಿದ್ರೆ ಕಡ್ಡಾಯ ಅಂತೇನಿಲ್ಲ ದೀಪವನ್ನು ಹಚ್ಚುವಂತಹದ್ದು. ಒಂದು ದೀಪ ಹಚ್ಚಿ, ಮಣ್ಣಿನ ದೀಪ ಒಳ್ಳೆಯದು.
ಇನ್ನು ಇದಾದಮೇಲೆ ರಾಯರ ಫೋಟೋವನ್ನು ಒರೆಸ್ಕೋಬೇಕು. ರಾಯರಿಗೆ ಗಂಧ ಮಾತ್ರ ಹಚ್ಚಬೇಕು, ತುಳಸಿ ಮಾತ್ರ ಏರಿಸಬೇಕು. ರಾಯರಿಗೆ ನೀರು ಸಹ ಅವತ್ತಿನ ದಿನ ನೈವೇದ್ಯಕ್ಕೆ ನೀವು ಇಡೋ ಹಾಗಿಲ್ಲ. ರಾಯರ ಮುಂದೆ 2 ತುಪ್ಪದ ದೀಪವನ್ನು ಹಚ್ಚಲಿಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಇನ್ನು ಉಪವಾಸದ ವಿಚಾರ ಅಂತ ಹೇಳಿ ಬಂದಾಗ ನೋಡಿ, ನಾನು ಏಕಾದಶಿಯ ಉಪವಾಸದ ಆಚರಣೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಹಾಕಿದಾಗ ಕೆಲವರು ಕಾಮೆಂಟ್ ಮಾಡಿದ್ದೀರಾ, ನೀವು ತಪ್ಪಾಗಿ ಹೇಳ್ಕೊಟ್ಟಿದ್ದೀರಾ. ಅಂದರೆ ಏಕಾದಶಿ ಉಪವಾಸ ಅಂತಂದರೆ ಅವತ್ತಿನ ದಿನ ಇಡೀ ದಿನ ಉಪವಾಸ ಇದ್ದು ದ್ವಾದಶಿ ದಿನ ಊಟ ಮಾಡಬೇಕು, ಸಿಹಿ ಅವಲಕ್ಕಿನೂ ತಿನ್ನಬಾರ್ದು, ಅಥವಾ ಈ ರವೆಯಿಂದ ಏನು ಮಾಡ್ಕೋತೀವಿ ಅದನ್ನು ತಿನ್ನಬಾರ್ದು ಅಂತ ಹೇಳಿ. ದಯಮಾಡಿ ನೋಡಿ, ಈ ಏಕಾದಶಿ ಆಚರಣೆ ಉಪವಾಸ ಅನ್ನುವಂತಹದ್ದೇನಿದೆ ಅವರವರ ಪಂಗಡಗಳಲ್ಲಿ ಅವರು ನಡೆಸ್ಕೊಂಡು ಬಂದಿರುವಂತಹ ರೀತಿ. ಹಿಂದಿನ ಕಾಲದಲ್ಲಿ ಏಕಾದಶಿ ಆಚರಣೆ ಅಂತಂದರೆ ನಿರ್ಜಲವಾಗಿ ಗಂಡಸರು ನಿಟ್ಟುಪವಾಸವನ್ನು ಮಾಡ್ತಾಯಿದ್ರು. ಇವಾಗ ಎಲ್ಲರೂ ಸಹ ಹೊರಗಡೆ ಹೋಗಿ ದುಡಿಯುವಂತಹವರೇನೆ. ನಾವು ಬುಧವಾರ ರಾತ್ರಿಯಿಂದ ಊಟ ಬಿಟ್ಟರೆ ಬುಧವಾರ ರಾತ್ರಿ ಊಟ ಇಲ್ಲ, ಸಿಹಿ ಅವಲಕ್ಕಿ. ಗುರುವಾರ ಸಂಪೂರ್ಣವಾಗಿ ನಿರ್ಜಲ ಉಪವಾಸ ಮಾಡಿದ್ರಿ ಅಂತ ಅಂದ್ಕೊಳ್ಳಿ, ಶಕ್ತಿ ಇರುವಂತಹವರು ಪರವಾಗಿಲ್ಲ, ಇಲ್ದಲೇ ಇರುವಂತಹವರು ಅವರು ಹೊರಗಡೆ ಹೋಗಿ ದುಡಿದಲೇ ನಾವು ಏಕಾದಶಿ ಉಪವಾಸ ಮಾಡ್ತಿದ್ದೀವಿ ಅಂತ ಹೇಳಿ ಗಂಡಸರು ಮನೇಲಿರೋ ಹಾಗಿಲ್ಲ. ಇಲ್ಲ ಹೆಣ್ಮಕ್ಳು ನಾವು ಉಪವಾಸ ಅಂತ ಹೇಳಿ ಮನೆ ಕೆಲಸಗಳನ್ನು ಮಾಡ್ದಲೇ ಒಂದು ಕಡೆ ಕುತ್ಕೊಳ್ಳಿಕ್ಕಂತೂ ಆಗಲ್ಲ. ಏನೇ ಉಪವಾಸ ಇದ್ರೂ ಎಲ್ಲವನ್ನೂ ಮಾಡಲೇಬೇಕು. ಈ ಉಪವಾಸ ಭಗವಂತನ ಸೇವೆ ಆಚರಣೆಗಳ ಜೊತೆಗೆ ನಮ್ಮ ಆರೋಗ್ಯ ಸ್ಥಿತಿ ಏನಿದೆ ಅದನ್ನೂ ಸಹ ನಾವು ಕಾಪಾಡ್ಕೋಬೇಕು. ನಿಮ್ಮ ಆರೋಗ್ಯವನ್ನು ಕೆಡಿಸ್ಕೊಂಡು ನಿಮ್ಮ ಶಕ್ತಿ ಮೀರಿ ನಿಮಗೆ ಕೈಲಾಗದೇ ಇದ್ದರೂ ಸಹ ಉಪವಾಸವನ್ನು ನಿಟ್ಟಾಗಿ ಆಚರಣೆ ಮಾಡಿ ಅಂತ ಹೇಳಿ ಯಾವ ಶಾಸ್ತ್ರದಲ್ಲೂ ಸಹ ಹೇಳಿಲ್ಲ. ಹೀಗಾಗಿ ಅವರವರ ಒಂದು ಆರೋಗ್ಯ ಸ್ಥಿತಿಯನ್ನು ಸಹ ನೋಡಬೇಕು. ಎರಡೂ ಸರಿಯೇ, ನೀವು ಹೇಳಿದ್ದು ತಪ್ಪು ಅಂತ ಹೇಳಿ ನಾನು ಹೇಳೋದಿಲ್ಲ. ಆ ರೀತಿ ಅಂದರೆ ಏಕಾದಶಿಯ ದಿನ ಸಂಪೂರ್ಣವಾಗಿ ಉಪವಾಸವನ್ನು ರಾತ್ರಿನೂ ಕೂಡ ಏನೂ ತಿಂದಲೇ ಆಚರಣೆ ಮಾಡಿ ಶುಕ್ರವಾರ ದ್ವಾದಶಿ ಪಾರಣೆ ಮಾಡುವಂತಹದ್ದು ಸರಿ. ಇಲ್ಲ ನಮಗೆ ಶಕ್ತಿ ಇಲ್ಲ ಅಂತಂದರೆ ಏಕಾದಶಿಯ ರಾತ್ರಿ ನಾವು ಉಪವಾಸವನ್ನು ಅಂದರೆ ರಾಯರ ಮುಂದೆ ಒಂದು ಲೋಟ ತುಳಸಿಯಲ್ಲಿ ನೀರಿಟ್ಟು ಅವರಿಗೆ ಕೈ ಮುಗಿದು ಉಪವಾಸವನ್ನು ನಾವು ಅವತ್ತಿನ ದಿನ ಬಿಟ್ಟು, ಅಂದರೆ ಅನ್ನ ಎಲ್ಲ ಊಟ ಮಾಡಲಿಕ್ಕೆ ಬರೋದಿಲ್ಲ. ಸಿಹಿ ಅವಲಕ್ಕಿ ಒಂದೊಂದು ಏಕಾದಶಿಯ ದಿನ ಅವಲಕ್ಕಿನೂ ವರ್ಜ್ಯ ಇರುತ್ತೆ, ಇಲ್ಲ ರವೆ ವರ್ಜ್ಯ ಇರುತ್ತೆ, ಅದನ್ನು ಸಹ ನಾನು ತಿಳಿಸ್ಕೊಟ್ಟಿರ್ತೀನಿ. ಅಂದರೆ ಕೆಲವೊಂದು ಸರ್ತಿ ಸಿಹಿ ಅವಲಕ್ಕಿ ತಿನ್ನೋ ಆಗಿರಲ್ಲ, ಕೆಲವೊಂದು ಸರ್ತಿ ರವೆಯಿಂದ ಮಾಡಿದ್ದು ಸಹ ಅವತ್ತು ತಿನ್ನೋ ಆಗಿರಲ್ಲ. ಏನು ತಿನ್ಬೋದು ಅಂತ ಹೇಳಿರ್ತೀನಿ. ಆ ಥರದ್ದನ್ನು ನೀವು ಏಕಾದಶಿಯ ದಿನ ರಾತ್ರಿ ತಿನ್ಬೋದು. ಇಲ್ಲ ಅದು ಬೇಡ ಅಂತಂದರೆ ಹಾಲು ಹಣ್ಣನ್ನು ಸ್ವೀಕಾರ ಮಾಡಿ ಉಪವಾಸವನ್ನು ಗುರುವಾರ ರಾತ್ರಿ ಬಿಟ್ಟು ಶುಕ್ರವಾರ ದ್ವಾದಶಿ ಪಾರಣೆ ಮಾಡ್ಬೋದು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ನಾನು ತಪ್ಪು ತಪ್ಪಾಗಿ ಯಾವ ವಿಚಾರಗಳನ್ನು ಸಹ ಇಲ್ಲಿ ತಿಳಿಸ್ಕೊಡಲ್ಲ. ನೀವು ಸಂಪೂರ್ಣವಾಗಿ ತಿಳಿದಲೇ ಕಾಮೆಂಟ್ಗಳನ್ನು ಹಾಕಿ ಮಾಡುವಂತಹವರ ದಿಕ್ಕು ತಪ್ಪಿಸುವಂತಹ ಕೆಲಸ ಬೇಡ. ಅರ್ಥ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ನೋಡಿ, ಈ ಗುರುವಾರ ಏಕಾದಶಿ ಬಹಳ ಚೆನ್ನಾಗಿ ಬಂದಿದೆ. ಶಕ್ತಿ ಇರುವಂತಹ ಗಂಡು ಮಕ್ಕಳು ನಿಟ್ಟುಪವಾಸವನ್ನು ಮಾಡಿ, ಅಂದರೆ ಗುರುವಾರ ರಾತ್ರಿವರೆಗೂನಾದರೂ ನೀವು ನೀರನ್ನು ಸಹ ಕುಡಿದಲೇ ಉಪವಾಸ ಇರುವಂತಹವರು ಇರ್ಬೋದು. ಇಲ್ಲ ನಮಗೆ ಶಕ್ತಿ ಇಲ್ಲ ಅನ್ನುವಂತಹವರು ಹಾಲು ಹಣ್ಣನ್ನು ತಗೊಂಡು ಉಪವಾಸವನ್ನು ಮಾಡ್ಬೋದು. ಗುರುವಾರ ರಾತ್ರಿ ಒಂದು 8 ಗಂಟೆಯ ತದನಂತರ ಉಪವಾಸವನ್ನು ಬಿಟ್ಟು ರವೆ ಮತ್ತು ಬೆಲ್ಲ ಹಾಕಿ ಏನು ಈ ಸಿಹಿ ಖಾದ್ಯ ಥರ ಮಾಡ್ಕೊಳ್ಳಿ. ಇಲ್ಲ ಈರುಳ್ಳಿ ಬೆಳ್ಳುಳ್ಳಿ ಬಳಸ್ದಲೇ ಉಪ್ಪಿಟ್ಟನ್ನು ಮಾಡ್ಕೊಳ್ಳಿ, ಇಲ್ಲ ಸಿಹಿ ಅವಲಕ್ಕಿಯನ್ನಾದರೂ ಮಾಡ್ಕೊಳ್ಳಿ. ಮಾಡಿಕೊಂಡು ತಿಂತೀವಿ ಅನ್ನೋವಂಥವ್ರು ತಿನ್ಬೋದು. ಇಲ್ಲ ನಾವು ಬರೀ ಹಾಲು ಹಣ್ಣಲ್ಲಿ ರಾಯರ ಸೇವೆಯನ್ನು ಮಾಡ್ತೀವಿ, ಇದ್ಯಾವುದು ಬೇಡ ಅನ್ನೋವಂಥವ್ರು ಆ ರೀತಿಯೂ ಸಹ ಮಾಡ್ಬೋದು. ಚಾಪೆ ಮೇಲೆ ಮಲ್ಕೊಳ್ಳಿ, ಏಕಾದಶಿಯನ್ನು ಕಳೀರಿ. ಇನ್ನು ಶುಕ್ರವಾರ ದ್ವಾದಶಿ ಪಾರಣೆ ಅಂತ ಹೇಳಿ ಬಂದಾಗ ಫೋಟೋಗಳನ್ನು ಒರೆಸೋ ಅವಶ್ಯಕತೆ ಇಲ್ಲ. ತುಳಸಿ ಮತ್ತು ಹೂಗಳನ್ನು ಹಾಕಿ ಅವತ್ತಿನ ದಿನವೂ ಸಹ ತುಪ್ಪದ ದೀಪವನ್ನು ಹಚ್ಚಿ ಏನಾದರೂ ನೈವೇದ್ಯ ಇಟ್ಟೇ ನೀವು ಪೂಜೆಯನ್ನು ಮಾಡಬೇಕು. ಏಕೆಂದರೆ ಗುರುವಾರ ಏಕಾದಶಿ ಆಚರಣೆ ಮಾಡಿರ್ತೀರ, ನಿಮ್ಮ ಕೈಲಿ ಏನು ಶಕ್ತಿ ಇರುತ್ತೆ ಆ ನೈವೇದ್ಯವನ್ನು ಮಾಡಿ ಭಗವಂತನಿಗೆ ಅರ್ಪಣೆ ಮಾಡಿ. ಮಾಡಿದ್ದಾದಮೇಲೆ ಅಂದರೆ ಶುಕ್ರವಾರ ಈ ದ್ವಾದಶಿ ಪೂಜೆ ಏನಿರುತ್ತೆ 6:40 ಒಳಗಡೆ ನೈವೇದ್ಯ ಸಮೇತ ಪೂಜೆ ಆಗಬೇಕು. ರಾಯರಿಗೆ ಅಭಿಷೇಕವನ್ನು ಮಾಡ್ತೀನಿ ಅನ್ನುವಂತಹವರು ಗುರುವಾರ ಗಂಡು ಮಕ್ಕಳು ಮಾತ್ರ ಗುರುವಾರ ಜಲದಿಂದ ಅಭಿಷೇಕವನ್ನು ಮಾಡಿ, ಶುಕ್ರವಾರ ಹಾಲು ಇಲ್ಲ ಪಂಚಾಮೃತ ಅಭಿಷೇಕ ನೀವು ಮಾಡ್ಕೋಬೋದು. ಅಭಿಷೇಕವನ್ನು ಮಾಡುವಂತಹವರು ನೀವು ಶುಕ್ರವಾರ 8 ಗಂಟೆ ಆದಮೇಲೆ ಊಟವನ್ನು ಮಾಡ್ಬೋದು. ಎರಡೂ ದಿನ ಏಕಾದಶಿಯ ದಿನ ಮತ್ತು ದ್ವಾದಶಿಯ ದಿನ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ. ಆಗಲಿಲ್ಲ ಅನ್ನುವಂತಹವರು ವಿಷ್ಣುವಿನ ಯಾವುದೇ ಸ್ವರೂಪದ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ, ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ, ರಾಯರ ಅಕ್ಷರ ಮಾಲಿಕಾ ಸ್ತೋತ್ರ, ರಾಯರ ಗಾಯತ್ರಿ ಮಂತ್ರ. ಯಾಕೆ ಅಂದರೆ ಏಕಾದಶಿಯ ದಿನ ನಾವು ಏನು ಈ ರಾಯರ ಸ್ತೋತ್ರಗಳನ್ನು ಹೇಳ್ಕೊಳ್ತೀವಲ್ವ, ಬೇರೆ ದಿನಗಳಿಗಿಂತ ಅವತ್ತಿನ ದಿನ ಹೆಚ್ಚಿನ ಫಲವನ್ನು ರಾಯರು ನಮಗೆ ಕೊಡ್ತಾರೆ. ಹೀಗಾಗಿ ಏಕಾದಶಿ ಅಂತಂದರೆ ಕೇವಲ ಉಪವಾಸಕ್ಕಷ್ಟೇ ಒತ್ತು ಕೊಡಬೇಡಿ. ಈ ರೀತಿ ರಾಯರ ಒಂದು ಸ್ತೋತ್ರಗಳನ್ನು ಪಾರಾಯಣ ಮಾಡುವಂತಹದ್ದು, ರಾಯರ ಮಠಕ್ಕೆ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬರುವಂತಹದ್ದು, ರಾಯರ ಸ್ಮರಣನಲ್ಲೇ ಕಳಿಬೇಕು. ಏಕಾದಶಿ ಉಪವಾಸ ಇದ್ದರೂ ನಿಮ್ಮ ಕೆಲಸಗಳ ಕಾರ್ಯಗಳು ಮುಗಿದ ನಂತರ ಕೂತು ರಾಯರಿಗೆ ಸಂಬಂಧಪಟ್ಟಂತೆ ಆಲೋಚನೆಯನ್ನು ಮಾಡುವಂತಹದ್ದು, ಇಲ್ಲ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ರಾಯರನ್ನು ದೇವರ ಮನೆಯಲ್ಲಿ ಕೂತು ಸ್ಮರಣೆ ಮಾಡುವಂತಹದ್ದು, ಇವೆಲ್ಲವನ್ನ ಮಾಡಿ ಏಕಾದಶಿಯ ದಿನ ರಾಯರ ಸ್ಮರಣೆಯಲ್ಲಿ ಕಳೆಯಿರಿ. ಇದು ಈ ಬಾರಿಯ ಏಕಾದಶಿಯ ಆಚರಣೆಯ ವಿವರಣೆ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ಸಲ್ಲಿ ಕೇಳಿ. ತಿಳಿದಲೇ ಕಾಮೆಂಟ್ಸನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಮಾಡುವಂಥವರಿಗೆ ಇದು ಒಂದು ಕನ್ಫ್ಯೂಷನನ್ನು ಕ್ರಿಯೇಟ್ ಮಾಡುತ್ತೆ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ ಎಲ್ರಿಗೂ.